ಸರಿ, ಅಟೆಂಡ್ 75 ಇರಲೇಬೇಕು ಅಂತ ಕೇಳ್ತಾರೆ. ಮತ್ತೆ ಅಲ್ಲೇನಾದ್ರೂ ಒಂದು ಸಬ್ಜೆಕ್ಟ್ ಹೋದ್ರು ಮನೇಲಿ ಮೆಟ್ ತಗೊಂಡು ಹೊಡಿತಾರೆ. ನಾವು ಯಾರ ಹತ್ರ ಅಂತ ಕೇಳೋಣ? ಇವ್ರು ನೋಡಿದ್ರೆ ರೆಸ್ಪಾನ್ಸೇ ಆಗ್ತಾ ಇಲ್ಲ. ಏನಂತ ಮಾಡೋಣ ನೀವು?
ಬೆಳಗ್ಗೆಯಿಂದ ವಿನಯ್ ಅಂತ.
ಹಾಂ, ಹೇಳಿ.
ಮಂಚನಹಳ್ಳಿಯಿಂದ. ಇಲ್ಲಿ ಬಸ್ಸನ್ನ ಸ್ಟ್ರೈಕ್ ಮಾಡ್ತಾ ಇದೀವಿ, ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗ್ತಿದೆ. ಬಸ್ಸು ಟೈಮಿಂಗ್ಸ್ ಬರ್ತಾ ಇಲ್ಲ. ಇನ್ನೊಂದು ಬಂದ್ಬಿಟ್ಟು ಅಧಿಕಾರಿಗಳು ಫೋನ್ ಮಾಡಿದ್ರೆ ಅವ್ರು ಯಾರು ರೆಸ್ಪಾನ್ಸ್ ಆಗ್ತಾ ಇಲ್ಲ. ನಮ್ಮ ಕಡೆಯಿಂದ TC ಕೂಡ ಇದ್ದಾರೆ, ಮಂಚೇನಹಳ್ಳಿ TC ಕೂಡ ಇದ್ದಾರೆ. ಅವ್ರು ಕೂಡ ಫೋನ್ ಮಾಡಿದ್ರು ಕೂಡ ಅವ್ರ ಕಡೆಯಿಂದ ಕೂಡ ಪಾಪ ಏನೂ ರೆಸ್ಪಾನ್ಸ್ ತಗೊಂತ ಇಲ್ಲ. ಈ ಥರ ಆದ್ರೆ ನಮ್ಗೆ ಹೆಂಗೆ?
ಎಷ್ಟೊತ್ತಿಂದ ಕಾಯ್ತಿದ್ದಾರೆ ಬೆಳಗ್ಗೆಯಿಂದ?
ನಾನು ಬೆಳಗ್ಗೆ 7:20ಕ್ಕೆ ಬಂದವನು ಇಲ್ಲಿಗೆ.
ಹಾಂ,
7:20ರಿಂದ ಬಸ್ಸಸ್ ಇಲ್ಲ. ಇವಾಗ ಫೋನ್ ಮಾಡಿದ್ದಕ್ಕೆ ಎಲ್ಲ ಬಸ್ಸಸ್ ಇವಾಗ ಕಳಿಸ್ತಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಪಾಪ ಹೇಳಿದ್ದಕ್ಕೆ ಅವ್ರು ಇವಾಗ ಕಳಿಸ್ತಾರೆ. ಇವಾಗ ಕಳಿಸ್ತಾರೆ. ನಾವು ಕಾಲೇಜಿಗೆ ಹೋಗೋದು ಯಾವಾಗ? ನಾವು ಲಕ್ಷ ಲಕ್ಷ ಫೀಸ್ ಕಟ್ತೀವಿ, ಏನು ಮಾಡೋದು? ಕಾಲೇಜ್ ಇನ್ ಟೈಮ್ ಹೋಗಿಲ್ಲ ಅಂದ್ರೆ 9 ಗಂಟೆ ಕಾಲೇಜ್ ಇರೋದು ನಮಗೆ. ಯಾವಾಗ ಇಷ್ಟ ಬಂದಂಗೆ ಬಸ್ಸುಗಳು ಹಾಕ್ತಾರೆ. ಅದು ಗೋರಿಬ್ನೂರಿಂದಾನೇ ಫುಲ್ ಆಗಿ ಬರ್ತಾರೆ ಬಸ್ಸುಗಳೆಲ್ಲ ನಮಗೆ. ಇನ್ನೊಂದು ಬಂದ್ಬಿಟ್ಟು ನಾವು ಡೋರಾಗೆ 5 ಜನ 4 ಜನ ಹೋಗ್ತೀವಿ ಡೋರಾಗೆ ಯಾವಾಗೂ. ಅಲ್ಲೆಲ್ಲ ಬಿದ್ದು ಸತ್ವಿ. ಯಾರು ರೆಸ್ಪಾನ್ಸಿಬಿಲಿಟಿ ನಮಗೆ? ಕಣಿವೆ ಕಾರ್ಯಕ್ರಮ ನಡೀತಾ ಇದೆ ಇವಾಗ, ರಸ್ತೆ ಹಾಕ್ತಾವ್ರೆ. ಅಲ್ಲೆಲ್ಲ ಬಸ್ಸುಗಳು ನಿಂತೋಗ್ತವೆ ಅರ್ಧ ದಾರಿಗೆ ಹೋಗಿದ ತಕ್ಷಣ. ಅಲ್ಲಿಂದ ನಾವು ಕಾರ್ ಅಡ್ಡ ಹಾಕೊಂಡು ಕೈಲಿ ಕಟ್ಕೊಂಡು ಬೈಕ್ಗಳಲ್ಲಿ ಹೋಗ್ಬೇಕು ನಾವು. ರೆಸ್ಪಾನ್ಸಿಬಿಲಿಟಿ ಯಾರು ನಮಗೆ? ಇನ್ ಟೈಮ್ ಕಾಲೇಜ್ಗೆ ಹೋಗಿಲ್ಲ ಅಂದ್ರೆ?
ನೋಡಿ ಸರ್, ಈಗ ಕೊರೋನಾ ಮುಂಚೆ ಎಲ್ಲ ರಿಕ್ರೂಟ್ಮೆಂಟ್ಸ್ ಮಾಡ್ಕೊಂಡಿದ್ದು, ಸಿಬ್ಬಂದಿ ಎಲ್ಲ ಶಾರ್ಟೇಜ್ ಇದ್ದಾರೆ, ರಿಟೈರ್ಡ್ ಆಗ್ತಾ ಇದ್ದಾರೆ. ಈಗ ಶಾರ್ಟೇಜ್ ಆಗಿದೆ ಸಿಬ್ಬಂದಿ. ಶಾರ್ಟೇಜ್ ಇರೋದ್ರಿಂದ ಸ್ವಲ್ಪ ಗಾಡಿಗಳು ಬರೋದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸ್ಕೊಂಡು ನಾವು ಸರಿಯಾದ ಟೈಮ್ಗಳಿಗೆ ಗಾಡಿ ಕಳ್ಸೋದಕ್ಕೆ.
ಒಂದಿನ
ಎರಡು ಗಾಡಿ ಲೇಟಾಗಿ ಬಂದಿದೆ ಸರ್ ಇವತ್ತು.
ಸರ್, ಇನ್ನೊಂದು
98 ಲೇಟಾಗಿ ಬಂದಿದೆ, ಸಿಟಿ 1 ಲೇಟ್ ಆಗಿದೆ. ಅದರಿಂದ ಸ್ವಲ್ಪ ಇವತ್ತು ತೊಂದರೆ ಆಗಿದೆ.
ಅಲ್ಲ ಸರ್, ಇನ್ನೊಂದು
ನಾವು ಯಾವಾಗ ಡೋರಲ್ಲಿ ಹೋಗ್ಬೇಕು.
ಆ ಬಸ್ಸಲ್ಲಿ ಹುಡುಗರ ಪರಿಸ್ಥಿತಿ ಹೆಂಗೋ ಪರವಾಗಿಲ್ಲ, ಹೆಂಗೋ ತಳ್ಕೊಂಡು ಹೋಗ್ತಾರೆ.
ಡೋರಲ್ಲಿ ಹೋಗ್ಬೇಕಾದ್ರೆ ಹೆಂಗಿರ್ತೈತೆ ಹೇಳಿ? ಅದು ಇಬ್ರ ಇಬ್ರ ಹುಡುಗಿರು.
ಹುಡುಗಿರ್ ಪರಿಸ್ಥಿತಿ, ನಮ್ಮ ಅಕ್ಕನ ತಂಗಿನ ಇದ್ದಿದ್ರೆ ಬಸ್ಗೆ ಹತ್ಸಲ್ಲ ಸರ್, ಆ ತರ ಇರುತ್ತೆ ಪರಿಸ್ಥಿತಿ.
ಗಾಡಿ ಬರ್ತಾ ಇದೆ ಕರೆಕ್ಟ್ ಟೈಮ್ಗೆ, ಎಲ್ಲ ಗಾಡಿಗಳು
ಅವ್ರದ್ದು.
ಅದೇ ಇದೇ ತರ ಇವ್ರ ಮಕ್ಳಿದ್ರೆ ಹೆಂಗೆ
ತಡವಾಗಿ ಇವತ್ತು ತಡವಾಗಿ ಬಂದಿದೆ.
ಸರ್, ನೀವು ಬಂದಾಗಿಂದ ಹೇಳ್ತೀನಿ ಕೇಳಿ, ಯಾವುದೋ ಒಂದು ಹೆಚ್ಚುವರಿ ಬಸ್ ಬರಲಿಲ್ಲ.
ಬರ್ತಾರ?
ಪ್ಲೀಸ್ ನಾನು
ಹೇಳಿ.
ಮುಂದಿನ ದಿನಗಳಲ್ಲಿ ಯಾವುದೇ ತೊಂದರೆ ಇಲ್ಲದಂಗೆ ನಮ್ಮ ಅಧಿಕಾರಿಗಳ ಗಮನಕ್ಕೆ ತಂದು ನಾನು ಯಾವುದೇ ಈ ಥರ ತೊಂದರೆಗಳಾಗದಂಗೆ ಬಸ್ಸುಗಳು ಸಫಿಷಿಯೆಂಟ್ ಆಗಿ ಟೈಮ್ ಟೈಮ್ ಬರೋ ಥರ ನಾವು ಏರ್ಪಾಡು ಮಾಡಿ ನಾವು ಕಳಿಸ್ಕೊಡ್ತೀವಿ ಸರ್.
ಇವಾಗ ನಿಮ್ಮ ಡಿಪಾರ್ಟ್ಮೆಂಟ್.
ಯಾವುದೇ ತೊಂದರೆ ಇಲ್ಲ.